ಓಂ ತಚ್ಚಂಯೋರಾರುಣೀಮಹೇ ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಯೇ ದೈವೀ ಸ್ವಸ್ತಿರಸ್ತು ನಃ ಸ್ವಸ್ತಿರ್ಮಾನುಷೇಭ್ಯಃ ಊರ್ಧ್ವಂ ಜಿಗಾತು ಭೇಷಜಂ ಶನ್ನೋ ಅಸ್ತು ದ್ವಿಪದೇ ಶಂಚತುಷ್ಪದೇ. ಓಂ ಶಾಂತಿ ಶಾಂತಿ ಶಾಂತಿ. ಪ್ರಾತಃ ಕಾಲ ಸ್ಮರಣೀಯರಾದ ಪರಮ ಪೂಜ್ಯ ಶ್ರೀ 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 ಓಶೋ ಆಚಾರ್ಯ ರಜನೀಶ್ ಅವರ ಪಾದಕಮಲಗಳಲ್ಲಿ ಭಕ್ತಿಪೂರ್ವಕವಾದ ನಮಸ್ಕಾರಗಳನ್ನು ಅರ್ಪಿಸುತ್ತಾ ವಿಶ್ವಗುರು ಜಗಜ್ಯೋತಿ ಬಸವೇಶ್ವರರವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ ಆತ್ಮೀಯ ನನ್ನ ಆಧ್ಯಾತ್ಮ ಬಂಧುಗಳೇ, ವೀಕ್ಷಕ ಪ್ರಭುಗಳೇ, ತಮ್ಮೆಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು. ಈ ದಿನ ಶ್ರೀ ಲಗದ ಮಹರ್ಷಿ ಜ್ಯೋತಿರ್ವಿಜ್ಞಾನ ಪಂಚಾಂಗ ಅರ್ಥಾತ್ ಮೈಸೂರು ಪಂಚಾಂಗದ ವೈಶಿಷ್ಟ್ಯತೆ ಮತ್ತು ಮಹತ್ವ ಕುರಿತಾಗಿ ಮಾತನಾಡೋಣ. ಕಳೆದ ಸಂಚಿಕೆಯಲ್ಲಿ ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ಆಯನಗಳ ಬಗ್ಗೆ ಮಾತನಾಡಿದ್ದೆ. ಈ ವಿಡಿಯೋದಲ್ಲಿ ಅತ್ಯಂತ ಜನಪ್ರಿಯವಾದಂಥ ವಿಚಾರಗಳ ಬಗ್ಗೆ ಮಾತನಾಡೋಣ. ನೋಡಿ, ಈ ಪಂಚಾಂಗದಲ್ಲಿ ಶ್ರೀ ಲಗದ ಮಹರ್ಷಿ ಜ್ಯೋತಿರ್ವಿಜ್ಞಾನ ಪಂಚಾಂಗದಲ್ಲಿ ಕುಜ ದೋಷ ಅರ್ಥಾತ್ ಮಂಗಳ ದೋಷ ಕುರಿತಾಗಿ ಮಾತನಾಡೋಣ. ಅನೇಕ ಜನರಿಗೆ ಮಂಗಳ ದೋಷ ಅಂದರೆ ಅತ್ಯಂತ ಭಯ. ಯಾವುದೇ ಒಂದು ಜಾತಕದಲ್ಲಿ ಕುಜ ದೋಷ ಅಂದರೇನು, ಕುಜದೋಷ ಇರಬಹುದೇ, ಕುಜದೋಷ ಇದ್ದರೆ ಅದಕ್ಕೆ ಪರಿಹಾರಗಳೇನು, ಯಾವ ಸಮಯದಲ್ಲಿ ಕುಜ ದೋಷವನ್ನು ನೋಡಬೇಕಾಗುತ್ತದೆ. ಇಂತಹ ಅನೇಕ ವಿಚಾರಗಳು, ಸಮಸ್ಯೆಗಳು, ಪ್ರಶ್ನೆಗಳು ನಮ್ಮ ಎಲ್ಲ ವಿದ್ಯಾರ್ಥಿ ವೃಂದದ ತಲೆಗಳಲ್ಲಿ ಇರುತ್ತವೆ. ಆದ್ದರಿಂದ ಈ ದಿನ ಕುಜದೋಷ ಅಂದರೇನು, ಕುಜ ದೋಷಕ್ಕಿರ್ತಕ್ಕಂಥ ಪರಿಹಾರಗಳೇನು, ಕುಜ ದೋಷಕ್ಕಿರ್ತಕ್ಕಂಥ ನಿವಾರಣೆಗಳೇನು, ಕೆಲವು ಕುಜದೋಷ ಇದ್ದರೂ ಅದಕ್ಕೆ ಅನ್ವಯವಾಗುವುದಿಲ್ಲ, ಅಂದರೆ ನಿವಾರಣೋಪಾಯಗಳು ಇರುತ್ತವೆ. ಆ ಕುರಿತಾಗಿ ಸುದೀರ್ಘವಾಗಿ ಚಿಂತನೆಯನ್ನು ಮಾಡೋಣ. ಮೊದಲಿಗೆ ಕುಜದೋಷ ಅಂದರೇನು? ಕುಜ ಮೀನ್ಸ್ ಪ್ಲಾನೆಟ್ ಮಾರ್ಸ್. ಕುಜನಿಗೆ ಅನೇಕ ಹೆಸರುಗಳಿವೆ. ಆರೋ ವಕ್ರೋ ಮಹಿಷಶ್ಚ ರುಧಿರೋ ರಕ್ತಯವಚೆ ಅಂಗಾರಕ ಕುಜೋ ಭೌಮೋ ಲೋಹಿತಾಂಗೋ ಮಹಿಸುತ ಅಂತಕ್ಕಂಥ ಒಂದು ಶ್ಲೋಕ ಇದೆ. ಇಷ್ಟು ಹೆಸರುಗಳು ಸಹಿತವಾಗಿ ಕುಜ ಎಂಬ ಹೆಸರಿಗೆ ಇಷ್ಟು ಹೆಸರುಗಳು ಬರುತ್ತವೆ. ಕುಜ ದೋಷ ಅಂದರೆ ಅಷ್ಟೇ, ಮಂಗಳ ದೋಷ ಅಂದರೆ ಅಷ್ಟೇ, ಭೌಮ ದೋಷ ಅಂದರೆ ಅಷ್ಟೇ, ಪರ್ಯಾಯ ಹೆಸರುಗಳು ಅನೇಕ ಇರುತ್ತವೆ. ಕುಜ ದೋಷ ಮೀನ್ಸ್ ಅಫ್ಲಿಕ್ಷನ್ ಎಂದರ್ಥ. ಹಾಗಾದರೆ ಕುಜ ದೋಷ ಅಂದರೇನು? ನಿಮ್ಮ ಜಾತಕದಲ್ಲಿ ನೇಟಲ್ ಆರೆಸ್ಕೋಪದಲ್ಲಿ ನಿಮ್ಮ ಜಾತಕದಲ್ಲಿ ಕುಜನು ಕೆಲವು ಸ್ಥಾನದಲ್ಲಿ ಇದ್ದರೆ ಅದಕ್ಕೆ ಜ್ಯೋತಿಷ್ಯ ಭಾಷೆಯಲ್ಲಿ ಅಕಾರ್ಡಿಂಗ್ ಟು the astrology ಕುಜದೋಷ ಎಂದು ಕರೆಯುತ್ತಾರೆ. ಹಾಗಾದರೆ ಯಾವ ಯಾವ ಸ್ಥಾನದಲ್ಲಿ ಕುಜನಿದ್ದರೆ ಕುಜದೋಷ ಎಂದು ಕರೆಯುತ್ತಾರೆ? ನೋಡಿ, ಒಂದು ಶ್ಲೋಕ, ತುಂಬ ಅದ್ಭುತವಾದ ಶ್ಲೋಕ ಇದೆ. ಧನೇ ನೇಯೇಚೆ ಪಾತಾಳೆ ಜಾಮಿತ್ರೆ ಚಾಷ್ಟಮೇ ಕುಜ ಸ್ತ್ರೀಣಾಂ ಭರ್ತೃ ವಿನಾಶಾಯ ಭರ್ತೃನಾಂ ಸ್ತ್ರೀ ವಿನಾಶಾಯಂ. ನೋಡಿ, ಕುಜನು ಪುರುಷನ ಜಾತಕದಲ್ಲಿ ಇಂಥ ಇಂಥ ಸ್ಥಾನಗಳಲ್ಲಿ ಕುಜನಿದ್ದರೆ ಅದು ಸ್ತ್ರೀಗೆ ಅಪಾಯವನ್ನುಂಟು ಮಾಡುತ್ತದೆ ಅಂತಲೂ, ಸ್ತ್ರೀ ಜಾತಕದಲ್ಲಿ ಇಂಥ ಇಂಥ ಸ್ಥಾನದಲ್ಲಿ ಕುಜನಿದ್ದರೆ ಅದು ಪುರುಷನಿಗೆ, ವಿವಾಹ ಆಗತಕ್ಕಂಥ ಪುರುಷನಿಗೆ ಅಪಾಯವನ್ನು ಉಂಟು ಮಾಡುತ್ತದೆ ಎಂ ಎಂಬುದು ಇದರ ಅರ್ಥ. ಕುಜದೋಷವನ್ನು ವಿಶೇಷವಾಗಿ ವಿವಾಹ ಸಮಯದಲ್ಲಿ ನೋಡುತ್ತಾರೆ. ಒಂದನೇ ಸ್ಟೆಪ್ ಅಷ್ಟಕೂಟಗಳು, ಎಂಟು ಕೂಟಗಳು ಅರ್ಥಾತ್ ದ್ವಾದಶ ಕೂಟಗಳು. ಎಂಟು ಕೂಟಗಳಿಗೆ ಅಂಕಗಳು ಇರುತ್ತವೆ, ನಾಲ್ಕು ಕೂಟಗಳಿಗೆ ಅಂಕಗಳಿರುವುದಿಲ್ಲ. ಎಂಟು ಕೂಟಗಳಿಗೆ ಒಟ್ಟು ಮೂವತ್ತಾರು ಅಂಕಗಳಿರುತ್ತವೆ. ಅದರ ಅರ್ಧ ಹದಿನೆಂಟು ಅಂಕಗಳು ಬಂದರೆ ಮುಂದಿನ ಸ್ಟೆಪ್ ಫಾರ್ವರ್ಡ್ ಎಂದು ಹೇಳುತ್ತಾರೆ. ಅಂದರೆ ನಿಮಗೆ ಸಾಲಾವಳಿ ಹೊಂದಾಣಿಕೆ ಚೆನ್ನಾಗಿ ಬಂದಿದೆ, ನೀವು ಮುಂದುವರಿಯಬಹುದು ಎಂಬುದು ಜ್ಯೋತಿಷ್ಯ ಶಾಸ್ತ್ರದ ವಿಚಾರ. ಎರಡನೇ ಸ್ಟೆಪ್ ಕುಜದೋಷ. ಒಂದು ವೇಳೆ ಅಲ್ಲಿ ಮ್ಯಾರೇಜ್ ಮ್ಯಾಚಿಂಗದಲ್ಲಿ ಉತ್ತಮ ಅಂಕಗಳು ಬಂದಿದ್ದರೂ ಸಹಿತವಾಗಿ ಕುಜದೋಷ ಇದ್ದರೆ ಅದು ವಿವಾಹಕ್ಕೆ ವರ್ಜ್ಯವಾಗುತ್ತದೆ. ಇಂಥ ಕುಜನು ಯಾವ ಯಾವ ಸ್ಥಾನದಲ್ಲಿದ್ದರೆ ದೋಷ ಮತ್ತು ಯಾವ ಯಾವ ಸ್ಥಾನದಲ್ಲಿದ್ದರೆ ಕುಜ ದೋಷ ಇದ್ದರೂ ಅದು ಅನ್ವಯವಾಗುವುದಿಲ್ಲ, ಅಪ್ಲೈ ಆಗುವುದಿಲ್ಲ ಎಂಬುದು ಈ ದಿವಸ ಚಿಂತನೆಯ ವಿಚಾರವಾಗಿದೆ. ಒಂದನೆಯದು ಕುಜ ಧನೆ, ಧನ ಅಂದರೆ ಎರಡನೇ ಸ್ಥಾನ, ವೇಯೇಚೆ, ವೇಯ ಅಂದ್ರೆ ಹನ್ನೆರಡನೇ ಸ್ಥಾನ, ಧನೆ ವೇಚೆ, ಪಾತಾಳೆ, ಪಾತಾಳೆ ಅಂದರೆ ನಾಲ್ಕನೇ ಸ್ಥಾನ, ಜಾಮಿತ್ರೆ ಅಂದರೆ ಏಳನೇ ಸ್ಥಾನ, ಚಾಷ್ಟಮೆ ಅಂದರೆ ಎಂಟನೇ ಸ್ಥಾನ. ಈ ಸ್ಥಾನದಲ್ಲಿ ಕುಜನು ಇದ್ದರೆ ಕುಜದೋಷ ಉಂಟಾಗುತ್ತದೆ. ಅದು ಸ್ತ್ರೀ ಜಾತಕದಲ್ಲಿ ಇದ್ದರೂ ಕುಜದೋಷ, ಪುರುಷ ಜಾತಕದಲ್ಲಿದ್ದರೂ ಕುಜದೋಷ. ನಿಮ್ಮ ಜಾತಕದಲ್ಲಿ ನೇಟಲ್ ಆರೆಸ್ಕೋಪದಲ್ಲಿ ನಿಮ್ಮ ಜಾತಕದಲ್ಲಿ ಕುಜನು ಕೆಲವು ಸ್ಥಾನದಲ್ಲಿ ಇದ್ದರೆ ಅದಕ್ಕೆ ಜ್ಯೋತಿಷ್ಯ ಭಾಷೆಯಲ್ಲಿ ಅಕಾರ್ಡಿಂಗ್ ಟು the astrology ಕುಜದೋಷ ಎಂದು ಕರೆಯುತ್ತಾರೆ. ಹಾಗಾದರೆ ಯಾವ ಯಾವ ಸ್ಥಾನದಲ್ಲಿ ಕುಜನಿದ್ದರೆ ಕುಜದೋಷ ಎಂದು ಕರೆಯುತ್ತಾರೆ? ನೋಡಿ, ಒಂದು ಶ್ಲೋಕ, ತುಂಬ ಅದ್ಭುತವಾದ ಶ್ಲೋಕ ಇದೆ. ಧನೇ ನೇಯಚೆ ಪಾತಾಳೆ ಜಾಮಿತ್ರೆ ಚಾಷ್ಟಮೇ ಕುಜ ಸ್ತ್ರೀಣಾಂ ಭರ್ತೃ ವಿನಾಶಾಯ ಭರ್ತೃನಾಂ ಸ್ತ್ರೀ ವಿನಾಶಾಯಂ. ನೋಡಿ, ಕುಜನು ಪುರುಷನ ಜಾತಕದಲ್ಲಿ ಇಂಥ ಇಂಥ ಸ್ಥಾನಗಳಲ್ಲಿ ಕುಜನಿದ್ದರೆ ಅದು ಸ್ತ್ರೀಗೆ ಅಪಾಯವನ್ನುಂಟು ಮಾಡುತ್ತದೆ ಅಂತಲೂ, ಸ್ತ್ರೀ ಜಾತಕದಲ್ಲಿ ಇಂಥ ಇಂಥ ಸ್ಥಾನದಲ್ಲಿ ಕುಜನಿದ್ದರೆ ಅದು ಪುರುಷನಿಗೆ, ವಿವಾಹ ಆಗತಕ್ಕಂಥ ಪುರುಷನಿಗೆ ಅಪಾಯವನ್ನು ಉಂಟು ಮಾಡುತ್ತದೆ ಎಂ ಎಂಬುದು ಇದರ ಅರ್ಥ. ಕುಜದೋಷವನ್ನು ವಿಶೇಷವಾಗಿ ವಿವಾಹ ಸಮಯದಲ್ಲಿ ನೋಡುತ್ತಾರೆ. ಒಂದನೇ ಸ್ಟೆಪ್ ಅಷ್ಟಕೂಟಗಳು, ಎಂಟು ಕೂಟಗಳು ಅರ್ಥಾತ್ ದ್ವಾದಶ ಕೂಟಗಳು. ಎಂಟು ಕೂಟಗಳಿಗೆ ಅಂಕಗಳು ಇರುತ್ತವೆ, ನಾಲ್ಕು ಕೂಟಗಳಿಗೆ ಅಂಕಗಳಿರುವುದಿಲ್ಲ. ಎಂಟು ಕೂಟಗಳಿಗೆ ಒಟ್ಟು ಮೂವತ್ತಾರು ಅಂಕಗಳಿರುತ್ತವೆ. ಅದರ ಅರ್ಧ ಹದಿನೆಂಟು ಅಂಕಗಳು ಬಂದರೆ ಮುಂದಿನ ಸ್ಟೆಪ್ ಫಾರ್ವರ್ಡ್ ಎಂದು ಹೇಳುತ್ತಾರೆ. ಅಂದರೆ ನಿಮಗೆ ಸಾಲಾವಳಿ ಹೊಂದಾಣಿಕೆ ಚೆನ್ನಾಗಿ ಬಂದಿದೆ, ನೀವು ಮುಂದುವರಿಯಬಹುದು ಎಂಬುದು ಜ್ಯೋತಿಷ್ಯ ಶಾಸ್ತ್ರದ ವಿಚಾರ. ಎರಡನೇ ಸ್ಟೆಪ್ ಕುಜದೋಷ. ಒಂದು ವೇಳೆ ಅಲ್ಲಿ ಮ್ಯಾರೇಜ್ ಮ್ಯಾಚಿಂಗದಲ್ಲಿ ಉತ್ತಮ ಅಂಕಗಳು ಬಂದಿದ್ದರೂ ಸಹಿತವಾಗಿ ಕುಜದೋಷ ಇದ್ದರೆ ಅದು ವಿವಾಹಕ್ಕೆ ವರ್ಜ್ಯವಾಗುತ್ತದೆ.
ಇಂಥ ಕುಜನು ಯಾವ ಯಾವ ಸ್ಥಾನದಲ್ಲಿದ್ದರೆ ದೋಷ ಮತ್ತು ಯಾವ ಯಾವ ಸ್ಥಾನದಲ್ಲಿದ್ದರೆ ಕುಜ ದೋಷ ಇದ್ದರೂ ಅದು ಅನ್ವಯವಾಗುವುದಿಲ್ಲ, ಅಪ್ಲೈ ಆಗುವುದಿಲ್ಲ ಎಂಬುದು ಈ ದಿವಸ ಚಿಂತನೆಯ ವಿಚಾರವಾಗಿದೆ. ಒಂದನೆಯದು ಕುಜ ಧನೆ, ಧನ ಅಂದರೆ ಎರಡನೇ ಸ್ಥಾನ, ವೇಯೇಚೆ, ವೇಯ ಅಂದ್ರೆ ಹನ್ನೆರಡನೇ ಸ್ಥಾನ, ಧನೆ ವೇಚೆ, ಪಾತಾಳೆ, ಪಾತಾಳೆ ಅಂದ್ರೆ ನಾಲ್ಕನೇ ಸ್ಥಾನ, ಜಾಮಿತ್ರೆ ಅಂದರೆ ಏಳನೇ ಸ್ಥಾನ, ಚಾಷ್ಟಮೆ ಅಂದರೆ ಎಂಟನೇ ಸ್ಥಾನ. ಈ ಸ್ಥಾನದಲ್ಲಿ ಕುಜನು ಇದ್ದರೆ ಕುಜದೋಷ ಉಂಟಾಗುತ್ತದೆ. ಅದು ಸ್ತ್ರೀ ಜಾತಕದಲ್ಲಿ ಇದ್ದರೂ ಕುಜದೋಷ, ಪುರುಷ ಜಾತಕದಲ್ಲಿದ್ದರೂ ಕುಜದೋಷ. ಈ ಸ್ಥಾನದಲ್ಲಿ ಕುಜನಿರಬಾರದು. ಹಾಗಾದರೆ ಕುಜದೋಷಕ್ಕೆ ನಿವಾರಣೆಗಳು ಇದೆ ಅಥವಾ ಇಲ್ಲವೇ? ಎರಡನೇ ಸ್ಥಾನಕ್ಕೆ ಕುಟುಂಬ ಸ್ಥಾನ ಎಂದು ಕರೆಯುತ್ತಾರೆ, ಧನೆ ಸ್ಥಾನ ಅಥವಾ ಕುಟುಂಬ ಸ್ಥಾನ. ಕುಟುಂಬ ಸ್ಥಾನದಲ್ಲಿ ಕುಜ ಇದ್ದರೂ ಸಹಿತವಾಗಿ, ಕುಟುಂಬ ಸ್ಥಾನದಲ್ಲಿ ಕುಜ ಇದ್ದರೂ ಅದು ಕನ್ಯಾ ಮತ್ತು ಮಿಥುನ ರಾಶಿ ಮತ್ತು ಲಗ್ನಗಳಿಗೆ ಅನ್ವಯವಾಗುವುದಿಲ್ಲ. ನೋಡಿ, it is very very important point. ಇದನ್ನ ಪ್ರತಿಯೊಬ್ಬ ಜ್ಯೋತಿಷಿಗಳು ಅರ್ಥ ಮಾಡಿಕೊಳ್ಳಲೇಬೇಕು. ಏಕೆಂದರೆ ಕುಜದೋಷಕ್ಕೆ ಅನೇಕ ನಿವಾರಣೆಗಳಿವೆ. ಕುಜದೋಷ ಅಂದ ತಕ್ಷಣವೇ ಕುಜದೋಷ ಎಂದು ಹೇಳಬಾರದು, ಅದಕ್ಕಿರ್ತಕ್ಕಂಥ ನಿವಾರಣೆಗಳನ್ನು ಮೊದಲು ನೋಡಿಕೊಳ್ಳಬೇಕು. ಅದೇ ರೀತಿಯಾಗಿ ಕುಜನು ವ್ಯಯ ಸ್ಥಾನದಲ್ಲಿದ್ದರೂ ಅದು ಶುಕ್ರನ ರಾಶಿಗಳಾದ ವೃಷಭ ಮತ್ತು ತುಲಾ ಲಗ್ನ ಅಥವಾ ರಾಶಿಗಳಿಗೆ ಅನ್ವಯವಾಗುವುದಿಲ್ಲ. ಅದೇ ರೀತಿ ನಾಲ್ಕರಲ್ಲಿರ್ತಕ್ಕಂಥ ಕುಜನು ದೋಷವಾದರೂ ಮೇಷ ಮತ್ತು ವೃಶ್ಚಿಕ ಲಗ್ನ ಮತ್ತು ರಾಶಿಗಳಿಗೆ ಅನ್ವಯವಾಗುವುದಿಲ್ಲ. ಅದೇ ರೀತಿಯಾಗಿ ಏಳನೇ ಸ್ಥಾನದಲ್ಲಿರ್ತಕ್ಕಂಥ ಕುಜನು ದೋಷವಾದರೂ ಅದು ಮಕರ ಮತ್ತು ಕರ್ಕಾಟಕ ಲಗ್ನಗಳಿಗೆ ಅನ್ವಯವಾಗುವುದಿಲ್ಲ. ಎಂಟನೇ ಸ್ಥಾನದಲ್ಲಿರ್ತಕ್ಕಂಥ ಕುಜನು ದೋಷವಾದರೂ ಅದು ಧನಸ್ಸು ಮತ್ತು ಮೀನ ಲಗ್ನ ಮತ್ತು ರಾಶಿಗಳಿಗೆ ಅನ್ವಯವಾಗುವುದಿಲ್ಲ. ಈ ರೀತಿಯಾಗಿ ಕುಜ ದೋಷಕ್ಕಿರ್ತಕ್ಕಂಥ ನಿವಾರಣೆಗಳನ್ನು ನೋಡದೆ ಅನೇಕ ಜ್ಯೋತಿಷಿಗಳು, ಆರಂಭ ಆರಂಭಿಕ ಜ್ಯೋತಿಷಿಗಳು ಎಡವಟ್ಟು ಮಾಡಿಕೊಳ್ಳುವುದನ್ನು ನಾವು ಅನೇಕ ಸಾರಿ ನೋಡಿದ್ದೇವೆ. ಆದ್ದರಿಂದ ಮೊದಲಿಗೆ ಕುಜದೋಷ ಅಂದರೇನು, ಕುಜದೋಷಕ್ಕಿರ್ತಕ್ಕಂಥ ನಿವಾರಣೆಗಳೇನು ಎಂಬುದನ್ನು ತಿಳಿದುಕೊಳ್ಳಬೇಕು.
ಆಗ ಮಾತ್ರ ಆ ಜ್ಯೋತಿಷ್ಯ ಶಾಸ್ತ್ರಕ್ಕೆ ತನ್ನದೇ ಆದಂಥ ಒಂದು ಮಹತ್ವ ಉಂಟಾಗುತ್ತದೆ. ನಾನು ನನ್ನ ಪಂಚಾಂಗದಲ್ಲಿ ಶ್ಲೋಕಬದ್ಧವಾಗಿ ಈ ವಿವರಣೆಗಳನ್ನು ನೀಡಿದ್ದೇನೆ. ಆದ್ದರಿಂದಲೇ ಶ್ರೀ ಲಗದ ಮಹರ್ಷಿ ಜ್ಯೋತಿರ್ವಿಜ್ಞಾನ ಪಂಚಾಂಗವು ಅತ್ಯಂತ ವಿಶ್ವಾಸಾರ್ಹತೆ ಪಂಚಾಂಗಗಳಲ್ಲಿ ಒಂದಾಗಿರುತ್ತದೆ. ಈ ಪಂಚಾಂಗದಲ್ಲಿ ಅನೇಕ ವಿಚಾರಗಳನ್ನು ವೈಜ್ಞಾನಿಕ ಮತ್ತು ವೈಚಾರಿಕ ನೆಲೆಗಟ್ಟಿನಲ್ಲಿ ನೀಡಿರುತ್ತೇನೆ. ಆದ್ದರಿಂದ ಈ ಪಂಚಾಂಗ ಅತ್ಯಂತ ಮಹತ್ವದ ಪಂಚಾಂಗ ಆಗಿರುತ್ತದೆ. ಅದೇ ರೀತಿಯಾಗಿ ಕುಜದೋಷವು ಯಾವ ವ್ಯಕ್ತಿ ಕರ್ಕಾಟಕ ಮತ್ತು ಸಿಂಹ ಲಗ್ನದಲ್ಲಿ ಜನನವಾಗಿರುತ್ತಾರೆಯೋ ಆ ವ್ಯಕ್ತಿಗಳಿಗೆ ಕುಜದೋಷ ಉಂಟಾಗುವುದಿಲ್ಲ. ಕಾರಣವೇನೆಂದರೆ ಸಿಂಹ ಲಗ್ನಕ್ಕೂ ಕರ್ಕಾಟಕ ಲಗ್ನಕ್ಕೂ ಮಂಗಳನು ಯೋಗಕಾರಕನಾಗುತ್ತಾನೆ. ಅದೇ ರೀತಿಯಾಗಿ ನೀವು ಜಾತಕದಲ್ಲಿ ಆ ಮಂಗಳನ ಜೊತೆ ಶುಭಗ್ರಹಗಳಿದ್ದರೆ ಅಥವಾ ಗುರುವಿನ ದೃಷ್ಟಿ ಇದ್ದರೆ ಅಲ್ಲಿಯೂ ಸಹಿತವಾಗಿ ಈ ಕುಜದೋಷ ಇದ್ದರೂ ಅದು ಅನ್ವಯವಾಗುವುದಿಲ್ಲ, ಅರ್ಥಾತ್ ನಿವಾರಣೆಯಾಗಿರುತ್ತದೆ. ಆದ್ದರಿಂದ ಕುಜದೋಷಗಳ ಬಗ್ಗೆ ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಳ್ಳುವವರು ನಮ್ಮ ಆನ್ಲೈನ್ ಕ್ಲಾಸಿಗೆ ಜಾಯಿನ್ ಆಗಬಹುದು ಅಥವಾ ರೆಗ್ಯುಲರ್ ಕ್ಲಾಸುಗಳಿಗೆ ಸಹಿತವಾಗಿ ತಾವು ಜಾಯಿನ್ ಆಗಿ ಈ ವಿಚಾರಗಳನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳಲು ಬರುತ್ತದೆ. ಮತ್ತು ಕುಜದೋಷವನ್ನು ಲಗ್ನದಿಂದ ನೋಡಬೇಕೇ, ಚಂದ್ರನಿಂದ ನೋಡಬೇಕೇ, ಶುಕ್ರನಿಂದ ನೋಡಬೇಕೇ ಎಂಬ ಸೀಕ್ರೆಟ್ಸ್ ರಹಸ್ಯಗಳನ್ನು ಸಹಿತವಾಗಿ ನಾನು ನನ್ನ ಕ್ಲಾಸಿನಲ್ಲಿ ಅದರ ಬಗ್ಗೆ ಡೀಪ್ ಎಕ್ಸ್ಪ್ಲೇನ್ ಮಾಡಿಕೊಡುತ್ತೇನೆ. ಧನ್ಯವಾದಗಳೊಂದಿಗೆ ತಮ್ಮ ನೆಚ್ಚಿನ ಜ್ಯೋತಿಷಿ ಪಂಚಾಂಗಕರ್ತ ಡಾಕ್ಟರ್ ಜಿ ಬಿ ಅಮರೇಶ್ ಶಾಸ್ತ್ರಿ ಗುರೂಜಿ, ಮೈಸೂರು.